ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತ ಅಂತ ಹೇಳ್ತಾ, ಆಲ್ರೆಡಿ ಒಂಬತ್ತನೇ ತರಗತಿಗೆ ಇದೇ ವಿಷಯದ ಪ್ರಶ್ನೆ ಪತ್ರಿಕೆನ ಇದನ್ನೇ ನಾನು ನಿಮಗೆ ಪೋಸ್ಟ್ ಮಾಡಿದ್ದೆ, ಓಕೆನಾ? ಸೊ ಭಾಳ ಜನ ಕೇಳಿದ್ರು, ಸರ್ ನಮಗೆ ಕೀ ಆನ್ಸರ್ಸ್ಗಳನ್ನ ಕೊಡಿ ಅಂತಂದಾಗ, ಸೊ ಇವತ್ತು ಕೀ ಆನ್ಸರ್ಸ್ ಇದ್ದಾವೆ. ಸೊ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಈ ವಿಡಿಯೋನ ನೋಡೋಣ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಚೆಕ್ ಮಾಡಿಕೊಡ್ರಿ. ಎಲ್ಲ ವಿಷಯಗಳಲ್ಲಿ ಕ್ವಶನ್ ಪೇಪರ್ಗಳಿದ್ದಾವೆ, ಎಲ್ಲ ಪಾಠದ ನೋಟ್ಸ್ಗಳಿದ್ದಾವೆ. ನಿಮಗೆ ಯಾವ ಪಾಠ ಇನ್ನೂ ತಿಳಿದಿಲ್ಲಲ್ಲ, ಪಾಠವನ್ನು ಪದೇ ಪದೇ ನೋಡಿದರೆ ಖಂಡಿತವಾಗಿ ನಿಮಗೆ ಯೂಸ್ ಆಗ್ತದೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಶುರು ಮಾಡ್ತೀನಿ. ಕಮೆಂಟ್ ಪಕ್ಕ ಹೈಪ್ ಇದೆ, ಹೈಪನ್ನು ಒತ್ತಿ. ಪ್ರಶ್ನೆ ಒಂದು, ಎಸ್, ಸಮಬಾಹು ತ್ರಿಭುಜದ ಪ್ರತಿ ಕೋನದ ಅಳತೆ ಎಷ್ಟಿರ್ತದೆ ಅಂತ ಕೇಳಿದರು. ಸಮಬಾಹು ತ್ರಿಭುಜ ಅಂತಂದರೆ ಈ ಥರ ಇರ್ತದೆ. ಒಂದು ತ್ರಿಭುಜದ ಎಲ್ಲ ಬಾಹುಗಳ ಮೊತ್ತ ಒಂದು ನೂರ ಎಂಬತ್ತು ಡಿಗ್ರಿ. ಸೊ ಎಷ್ಟು ಕೋನಗಳಿದಾವ? ಮೂರು ಇರ್ತಾವ. ನೂರ ಎಂಬತ್ತನ್ನು ಮೂರು ಮಾಡಿದರೆ ಎಷ್ಟಾಯಿತು? ಅರವತ್ತು ಬತ್ತು. ಸೊ ಆಪ್ಷನ್ ಸಿ ಅರವತ್ತು ಡಿಗ್ರಿ ಅನ್ನೋದು ಸರಿಯಾದ ಉತ್ತರ ನೀವು ಕೊಡಬೇಕು. ಎರಡನೇ ಪ್ರಶ್ನೆ, ಎ ಬಿ ವ್ಯಾಸವಾಗಿರುವ ಒಂದು ವೃತ್ತದಲ್ಲಿ ಎ ಬಿ ಸಿ ಡಿ ಚಕ್ರೀಯ ಚತುರ್ಭುಜ ಅಂತಸ್ಥ ಆಗಿದೆ. ಕೋನ ಎ ಡಿ ಸಿ ನೂರ ನಲವತ್ತು ಡಿಗ್ರಿ ಆಗಿದ್ದರೆ ಬಿ ಎ ಸಿಯ ಅಳತೆ ಎಷ್ಟು ಅಂತ ಕೇಳಿದರು. ಸೊ ಇಲ್ಲಿ ನೂರ ನಲವತ್ತು ಡಿಗ್ರಿ ಅಂತ ಇದೆ. ಸೊ ಬಿ ಎ ಸಿಯ ಅಳತೆ ಎಷ್ಟಪ್ಪ ಅಂತಂದರೆ option A A B C D ಚಕ್ರೀಯ ಚತುರ್ಭುಜ ಇದೆ. ಸೊ ಒಂದುನೂರ ನಲವತ್ತು ಡಿಗ್ರಿ ಇದೆ. Thirty degree, sixty degree, ninety degree ಮತ್ತು ಒನ್ ಏಯ್ಟಿ ಡಿಗ್ರಿ ಅಂತ ಇದೆ. ಸೊ ಆಪ್ಷನ್ ಏನಪ್ಪ ಅಂತಂದರೆ ಇಲ್ಲಿ ಫಿಫ್ಟಿ ಡಿಗ್ರಿ ಅಂತ ಕೊಟ್ಟಿದ್ದಾರೆ. ಸೊ ಬಟ್ ಫಿಫ್ಟಿ ಡಿಗ್ರಿ ಅನ್ನೋದಿಲ್ಲ. ಇದನ್ನು ಕೂಡ ನೀವು ನೋಡಿ ಕಮೆಂಟ್ ಪಕ್ಕದಲ್ಲಿ ಕರೆಕ್ಟಾಗಿ ಉತ್ತರಗಳನ್ನು ನಮಗೆ ಕೊಡಿ. ಎಸ್, ಮೂರನೇ ಪ್ರಶ್ನೆಗೆ ಬರ್ತೀನಿ. ಬಾಕೋಬಾ ಸಿದ್ಧಾಂತವನ್ನು ಬರೀರಿ ಅಂತ ಕೇಳಿದರೆ ಇದು ಮೋಸ್ಟ್ ಇಂಪಾರ್ಟೆಂಟ್ ಅದ ಉತ್ತರ ಇದೆ, ಸ್ವಲ್ಪ ಚೆನ್ನಾಗಿ ಪ್ರಿಪೇರ್ ಮಾಡಿಕೊಡ್ರಿ. ಎಸ್, ಏನು ಹೇಳ್ತದಪ್ಪ ಅಂತಂದ್ರೆ ಒಂದು ತ್ರಿಭುಜದ ಎರಡು ಬಾಹುಗಳು ಮತ್ತು ಒಳಗೊಂಡಿರುವ ಕೋನ ಇನ್ನೊಂದು ತ್ರಿಭುಜದ ಎರಡು ಬಾಹು ಮತ್ತು ಒಳಗೊಂಡಿರುವ ಕೋನಕ್ಕೆ ಸಮಾನವಾಗಿದ್ದರೆ ಆ ಎರಡೂ ತ್ರಿಭುಜಗಳು ಸರ್ವಸಮವಾಗಿರ್ತವೆ ಅಂತ ಹೇಳಿದ್ದಾರೆ. ಇದ ಏನಪ್ಪ ಅಂತಂದರೆ ಬಾಕೋಬಾ ಸಿದ್ಧಾಂತ ಅನ್ನೋದನ್ನು ನಿಮಗೆ ಗೊತ್ತಿರಲಿ. ಪ್ರಶ್ನೆ ನಾಲ್ಕು, ವಜ್ರಾಕೃತಿಯ ಯಾವುದಾದರೂ ಎರಡು ಗುಣಲಕ್ಷಣಗಳನ್ನು ಬರಿಬೇಕು. ಸೊ ನಿಮಗೆ ಗೊತ್ತಿದೆ ವಜ್ರಾಕೃತಿಯಲ್ಲಿರ್ತಕ್ಕಂಥ ಎರಡು ಲಕ್ಷಣಗಳೇನಪ್ಪ ಅಂದರೆ, ಒಂದನೇದು ಬರಿಬೇಕು, ಎಲ್ಲ ಬಾಹುಗಳು ಸಮಾನ ಇರ್ತವೆ. ಎರಡನೇದು ಕರ್ಣಗಳು ಪರಸ್ಪರ ಲಂಬವಾಗಿ ಅರ್ಧಿಸ್ತವೆ ಅಂತ ಬರೆದ್ರೆ ನಿಮ್ಮ ಉತ್ತರ ಕಂಪ್ಲೀಟ್ ಆಗ್ತದೆ. ಇಷ್ಟು ಒಂದು ಅಂಕದ ಎರಡೆರಡು ಪ್ರಶ್ನೆಗಳನ್ನು ಕೊಟ್ಟಿತ್ತು. ಇನ್ನು ಎರಡು ಮಾರ್ಕ್ಸಿಗೆ ಹೋಗೋಣ. ಎರಡು ಮಾರ್ಕ್ಸಲ್ಲಿ ಒಂದು ಪ್ರಮೇಯ ಇದೆ, ಒಂದು ಲೆಕ್ಕ ಇದೆ. ಸಮಬಾಹು ತ್ರಿಭುಜದ ಪ್ರತಿ ಕೋನ ಅರವತ್ತೇ ಡಿಗ್ರಿ ಆಗಿರ್ತದೆ ಅಂತ ಸಾಧಿಸಲಿಕ್ಕೆ ನಿಮಗೆ ಕೇಳಿದ್ದಾರೆ. ಮೋಸ್ಟ್ ಸಿಂಪಲ್ ಮತ್ತು ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಸೊ ಹೇಗೆ ಬಿಡಿಸ್ಬೋದು ಅನ್ನೋದನ್ನು ನಾನು ನಿಮ್ಗೆ ಹೇಳ್ತೀನಿ. ಎಸ್, ಮೊದಲಿಗೆ ಒಂದು ತ್ರಿಭುಜ ತಗೊಳ್ರಿ, ಎ ಬಿ ಸಿ, ಎಲ್ಲ ಬಾಹುಗಳು ಸಮ ಅಂತಲೇ ಚಿಹ್ನೆ ಹಾಕ್ಕೊಳ್ರಿ. ಎಸ್, ಬರೀರಿ. A B is equal to B C is equal to C A, ಅಂದರೆ ಎಲ್ಲ ಬಾಹುಗಳು ಸಮಾನ ಇದ್ದಾವೆ. ನಾವೇನು ಸಾಧನೆ ಮಾಡಬೇಕು? ಕೋನ ಎ is equal to ಕೋನ ಬಿ is equal to ಕೋನ ಸಿ. ನಮ್ಮ ಸಾಧನೆ ಏನದ? ತ್ರಿಭುಜ ಎ ಬಿ ಸಿಯಲ್ಲಿ A B is equal to A C ದತ್ತಾಗ್ತದ. ಕೋನ ಬಿ is equal to ಕೋನ ಸಿ, ಏಕೆಂದರೆ ಸಮರೂಪ ತ್ರಿಭುಜದ ಅನುರೂಪ ಕೋನಗಳಾಗಿದ್ದಾವೆ. ಇದು ಒಂದು. ಅವಾಗ ಏನಾಯ್ತು? A B is equal to B C ಆಯ್ತು. ಆಮೇಲೆ ಕೋನ is equal to ಕೋನ ಸಿ, ಅದು ಕೂಡ ಸಮರೂಪ ತ್ರಿಭುಜದ ಅನುರೂಪ ಕೋನಗಳು, ಎರಡು ಹಾಕೋರಿ. ಆಮೇಲೆ ಒಂದು ಮತ್ತು ಎರಡು ಎರಡು ತೊಗೊಂಡಾಗ ನಮಗೆ ಏನಾಗ್ತದಪ್ಪ ಅಂದ್ರೆ ಕೋನ ಎ, ಕೋನ ಬಿ, ಕೋನ ಸಿ ಆಗ್ತದೆ. ಇದು ಸ್ವಯಂ ಸಿದ್ಧ ಒಂದು ಕೂಡ ನಮ್ಗೆ ಏನು ಮಾಡ್ತದಪ್ಪ ಅಂದ್ರೆ ಹೇಳ್ತದ ಅಂತ ಬರೆದ್ರೆ ನಿಮ್ಮ ಉತ್ತರ ಕಂಪ್ಲೀಟ್ ಆಗ್ತದೆ. ಆರನೇ ಪ್ರಶ್ನೆಗೆ ಬರ್ತೀನಿ. ಎಸ್, ಪ್ರಶ್ನೆ ಸಂಖ್ಯೆ ಆರು. ಚಿತ್ರ ಕೊಟ್ಟಿದ್ದಾರೆ. ಏನಿದೆ? ಕೆ ಎಲ್ ಎಂ ಎನ್ ನೋಡಿ, ಇದೊಂದು ಸಮಾಂತರ ಚತುರ್ಭುಜ. ಇಲ್ಲಿ ಎಕ್ಸ್ ಮತ್ತು ವೈಗಳ ಬೆಲೆಗಳನ್ನು ಕಂಡುಹಿಡಿಬೇಕು. ಇಲ್ಲಿ ಟೋಟಲಿ ಒನ್ ಟ್ವೆಂಟಿ ಡಿಗ್ರಿ ಅಂತ ಕೊಟ್ಟಿದ್ದಾರೆ. ಸೊ ಈ ಕಡೆದು ಏನು ಮಾಡಬೇಕಪ್ಪ ಅಂತಂದರೆ ಎಕ್ಸ್ ಮತ್ತು ವೈಗಳ ಬೆಲೆಗಳನ್ನು ನೀವು ಹಾಕಬೇಕು. ನೋಡೋಣ ಲೆಕ್ಕ ಹೇಗಿದೆ ಅಂತ. ಎಸ್, ಬರ್ಕೋಬೇಕು. ಕೆ ಎಲ್ ಎಮ್ ಎನ್ ಒಂದು ಸಮಾಂತರ ಚತುರ್ಭುಜ ಇದೆ. ಇದರಲ್ಲಿ ಕೋನ ಕೆ ಅನ್ನು ಕರ್ಣ ಕೆ ಎಂ ಅರ್ಧಿಸ್ತದ. ಹಾಗಾದ್ರೆ X is equal to Y ಅಂತ ಆಯಿತು. ಆವಾಗ ಕೋನ ಕೆ ಪ್ಲಸ್ ಕೋನ ಎಲ್ is equal to ನೂರ ಎಂಬತ್ತು ಡಿಗ್ರಿ. ಆವಾಗ X plus Y is equal to one twenty minus one eighty degree. ಅವಾಗ ಏನು ಮಾಡಿರಿ? ಎಕ್ಸ್ ಪ್ಲಸ್ ಎಕ್ಸ್ ಬರ್ಕೊಡ್ರಿ, ಓಕೆನಾ? ಎಕ್ಸ್ ಪ್ಲಸ್ ವೈ, ಆವಾಗ ಒನ್ ಏಯ್ಟಿ ಡಿಗ್ರಿ ಒಳಗೆ ಒನ್ ಒನ್ ಟ್ವೆಂಟಿ ಡಿಗ್ರಿ ಕಳೀರಿ. ಆವಾಗ ಎಷ್ಟು ಬರ್ತಿದ್ದು? X two X is equal to sixty degree. ಆವಾಗ ನಮಗೆ ಎಕ್ಸ್ ಬೇಕಾಗಿತ್ತಂದ್ರೆ ಏನು ಮಾಡ್ತೀರಿ? ಸಿಕ್ಸ್ಟಿ ಡಿವೈಡೆಡ್ ಬೈ ಟೂ ಮಾಡ್ತೀರಿ. ಸಿಕ್ಸ್ಟಿ ಡಿವೈಡೆಡ್ ಬೈ ಟೂ ಮಾಡಿದಾಗ ಥರ್ಟಿ ಥರ್ಟಿ ಬರ್ತದೆ. ಅಂದ್ರೆ ಎಕ್ಸ್ ಬೆಲೆನೂ ಥರ್ಟಿ ಆಗ್ತದೆ, ವೈ ಬೆಲೆನೂ ಥರ್ಟಿ ಆಗ್ತದೆ. ಇಷ್ಟೇ ಇದನ್ನು ನೀವು ಏನು ಮಾಡಬೇಕಿತ್ತು? ಬರಿಬೇಕಿತ್ತು. ಮುಂದಿನ ಪ್ರಶ್ನೆ ಏಳು. ಎಸ್, ಚಿತ್ರದಲ್ಲಿ ಓ ವೃತ್ತ ಕೇಂದ್ರ ಅದ, ಬಿ ಯು ಕೇಂದ್ರದಿಂದ ಹನ್ನೆರಡು ಸೆಂಟಿಮೀಟರ್ ದೂರದಲ್ಲಿನೇ ಅದ. ಎ ಬಿ ಜಾದ ಉದ್ದ ಹತ್ತು ಸೆಂಟಿಮೀಟರ್, ಕೇಂದ್ರದಿಂದ ಜಾಗೆ ಇರುವ ದೂರವನ್ನು ಕಂಡುಹಿಡಿಬೇಕು. ಸೊ ಇದನ್ನು ನೀವು ಡಯಾಗ್ರಾಮನ್ನು ಇಲ್ಲಿ ನೋಡ್ತಾ ಇರ್ಬೋದು. ಸೊ ಲೆಕ್ಕವನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಸೊ ನೋಡಿ, ಸೆವೆಂತ್ ಆನ್ಸರ್ ಏನಾಗ್ತದಪ್ಪ ಅಂದ್ರೆ ಓ ಸಿ ಲಂಬ ಎ ಬಿ ಅದ. ಅವಾಗ A C is equal to B C ಆಯಿತು. ಅವಾಗ ಇದು ಹಾಫ್ ಎ ಬಿ ಆಗ್ತದೆ. ಅವಾಗ O C square is equal to O B square minus C B square. ಅವಾಗ ಏನಾಗ್ತದೆ? ಹನ್ನೆರಡರ ವರ್ಗ ಮೈನಸ್ ಐದರ ವರ್ಗ ಅಂದರೆ ನೂರ ನಲ್ವತ್ನಾಲ್ಕರಲ್ಲಿ ಇಪ್ಪತ್ತೈದನ್ನು ಕಳೆದ್ರೆ ನೂರ ಹತ್ತೊಂಬತ್ತು ಬಂತು. ಅವಾಗ ಇದನ್ನು ಹೇಗೆ ಬರೀತೀರಿ? ಆ ಓ ಸಿ ರೂಟ್ ನೂರ ಹತ್ತೊಂಬತ್ತು ಅಂತ ಬರೆದ್ರೆ ನಿಮ್ಮ ಉತ್ತರ ಏನಾಗ್ತದಪ್ಪ ಅಂದ್ರೆ ಕಂಪ್ಲೀಟ್ ಆಗ್ತದೆ. ಇನ್ನು ಎಂಟನೇ ಪ್ರಶ್ನೆ ಅದ, ಅದು ಸ್ವಲ್ಪ ದೊಡ್ಡದದ, ಲಾಂಗ್ ಅದ. ಎಸ್, ಮೂರು ಮಾರ್ಕ್ಸಿನ ಪ್ರಶ್ನೆ. ದತ್ತ ತ್ರಿಭುಜ ಎಫ್ ಎನ್ ಡಿಯಲ್ಲಿ F O is equal to O N is equal to O D. ಹಾಗಾದ್ರೆ ಕೋನ F D N is equal to ninety degree ಅಂತ ನಿಮ್ಗೆ ಏನು ಮಾಡಿದ್ರು? ಸಾಧಿಸ್ಲಿಕ್ಕೆ ಕೇಳಿದರು. ಇದನ್ನು ಸ್ವಲ್ಪ ಲೆಕ್ಕ ನೋಡ್ಕೊಡ್ರಿ. ಸೊ ಈ ಥರನಾಗಿರ್ತಕ್ಕಂಥ ಲೆಕ್ಕವನ್ನು ನೀವು ಬಿಡಿಸ್ಬೇಕು. ಎಸ್, ಮೊದಲು ದತ್ತ ಏನು ಕೊಟ್ಟಿದ್ದಾರೆ? ತ್ರಿಭುಜ ಎಫ್ ಎನ್ ಡಿಯಲ್ಲಿ F O is equal to O N is equal to O D. ಏನು ಸಾಧನೀಯ ಮಾಡಬೇಕು? ಕೋನ F N D is equal to ninety degree. ಸಾಧನೆ ಏನಾಗಲಿ? ತ್ರಿಭುಜ ಎಫ್ ಒ ಡಿಯಲ್ಲಿ F O is equal to O D, ಇದು ದತ್ತ ಇದೆ. ಆವಾಗ ಕೋನ O F D is equal to ಕೋನ O D F is equal to X, ಅಂದರೆ ಸಮಬಾಹುಗಳ ಅಭಿಮುಖ ಕೋನಗಳು.
ಇನ್ನು ತ್ರಿಭುಜ ಎನ್ ಒ ಡಿಯಲ್ಲಿ O N equal to O D ಇದು ದತ್ತ. ಅವಾಗ O N D equal to O D N equal to Y, ಇದು ಸಮಬಾಹುಗಳ ಅಭಿಮುಖ ಕೋನಗಳು ಆಗ್ತವೆ. ಅವಾಗ ತ್ರಿಭುಜ ಎಫ್ ಡಿ ಎನ್ದಲ್ಲಿ ಏನಾಗಿರ್ತದಪ್ಪ ಅಂತಂದ್ರೆ ಇದು ಫುಲ್ ಆಗಿರ್ತಕ್ಕಂಥ ನೀವೇನು ಮಾಡಬೇಕಪ್ಪ ಅಂತಂದರೆ ಇದು ಕೋನ ಎಫ್ ಪ್ಲಸ್ ಕೋನ ಡಿ ಪ್ಲಸ್ ಕೋನ N equal to one eighty degree ಆಗಿರ್ತದೆ.
ಎಲ್ಲಾನು ನೋಡ್ಕೋತೀನಿ ನನಗೆ.
ಅವಾಗ ತ್ರಿಭುಜದ ಒಳಕೋನಗಳ ಮೊತ್ತ ಏನಾಗಿರ್ತದೆ? ಕೋನ ಎಫ್ ಪ್ಲಸ್ ಕೋನ ಒ ಡಿ ಎಫ್ ಪ್ಲಸ್ ಕೋನ ಒ ಡಿ ಎನ್ ಪ್ಲಸ್ ಕೋನ N equal to one eighty degree. ಅವಾಗ ಇದನ್ನೆಲ್ಲ ಬೆಲೆಗಳನ್ನು ತುಂಬ್ರಿ. ಸೊ ಎಲ್ಲ ಬೆಲೆಗಳನ್ನು ತುಂಬಿದಾಗ ಫ್ರೆಂಡ್ಸ್ ಏನು ಬರಬೇಕು? ಕೋನ F D N equal to ninety degree ಅಂತ ಬರೆದ್ರೆ ನಿಮ್ಮ ಲೆಕ್ಕ ಏನಾಗ್ತದಪ್ಪ ಅಂದರೆ ಇಲ್ಲಿ ಕಂಪ್ಲೀಟ್ ಆಗಿ ಬರ್ತದೆ. ಇನ್ನು ಮುಂದಿನ ಪ್ರಶ್ನೆ, ಒಂದು ಪ್ರಮೇಯ ಇದೆ. ಎಸ್, ವೃತ್ತದ ಜಾಗಳಿಂದ ವೃತ್ತದ ಕೇಂದ್ರದಲ್ಲಿ ಏರ್ಪಟ್ಟ ಕೋನಗಳು ಸಮನೇ ಇದ್ದರೆ ಆ ಜಾಗಗಳು ಪರಸ್ಪರ ಸಮ ಇರ್ತಾವೆ ಅಂತ ಸಾಧಿಸ್ರಿ ಅನ್ನೋದನ್ನು ನಿಮ್ಗೆ ಏನು ಮಾಡಿದ್ರಪ್ಪ ಅಂತಂದರೆ ಕೇಳಿದರು. ಸೊ ಏನಿಲ್ಲ, ಸೊ ಈ ಥರನಾಗಿರ್ತಕ್ಕಂಥ ಫಸ್ಟ್ ಒಂದು ಡಯಾಗ್ರಾಮ್ ಬರ್ತದೆ. ಈ ಡಯಾಗ್ರಾಮನ್ನು ನೋಡ್ಕೊಡ್ರಿ. ಅವಾಗ ದತ್ತ ಬರೀರಿ. ಓ ಕೇಂದ್ರವಿರುವ ವೃತ್ತದ ಎರಡು ಜಾಗಗಳು ಎ ಬಿ ಮತ್ತು ಸಿ ಡಿ, ಕೋನ A O B equal to ಕೋನ ಸಿ ಒ ಡಿ. ಸಾಧನೆಯ ಏನದ? A B equal to C D. ರಚನೆ ಏನು ಮಾಡ್ಕೋಬೇಕು? O A, O B, O C ಮತ್ತು ಒ ಡಿಗಳನ್ನು ಸೇರಿಸಬೇಕು. ಓಕೆನಾ? ನೆಕ್ಸ್ಟ್ ಏನಾಗ್ತದಪ್ಪ ಅಂತಂದ್ರೆ ಸಾಧನೆ ತ್ರಿಭುಜ ಎ ಒ ಬಿ ಮತ್ತು ತ್ರಿಭುಜ ಸಿ ಒ ಡಿಗಳಲ್ಲಿ O A equal to O D ಇವೆರಡು ಒಂದೇ ವೃತ್ತದ ತ್ರಿಜ್ಯಗಳು. ಕೋನ A O B equal to ಕೋನ ಸಿ ಒ ಡಿ ಇದು ದತ್ತ ಇದೆ. O B equal to O C ಇವೆರಡು ಒಂದೇ ವೃತ್ತದ ತ್ರಿಜ್ಯಗಳು. ಆವಾಗ ತ್ರಿಭುಜ ಎ ಒ ಬಿ ತ್ರಿಭುಜ C O D S A S ಸರ್ವಸಮತೆ, A B equal to C D ಸಮರೂಪ ತ್ರಿಭುಜದ ಅಭಿಮುಖ ಬಾಹುಗಳು ಅನ್ನೋದನ್ನು ಬರೆದ್ರೆ ನಿಮ್ಮದು ಉತ್ತರ ಕಂಪ್ಲೀಟ್ ಆಗ್ತದೆ. ಎಸ್, ಇನ್ನು ಮುಂದಿನ ನೋಡೋಣ. ಎಸ್, ಲಾಸ್ಟ್ ಕ್ವಶನ್. ಸಮಾಂತರ ಚತುರ್ಭುಜದ ಕ್ರಮಾನುಗತ ಕೋನಗಳ ಕೋನಾರ್ಧಕಗಳು ಲಂಬವಾಗಿ ಛೇದಿಸ್ತವೆ ಅಂತ ಸಾಧಿಸಿ ಅಂತ ಕೇಳಿದ್ದಾರೆ. ಇದು ಹತ್ತನೇ ಪ್ರಶ್ನೆ ಉತ್ತರ ಇತ್ತು. ವೆರಿ ಸಿಂಪಲ್ ಅದ. ಈ ಥರ ಒಂದು ಡಯಾಗ್ರಾಮ್ ಹಾಕೊಡ್ರಿ. ಓಕೆನಾ? ಎ ಬಿ ಸಿ ಡಿ, ಇಲ್ಲಿ ಪಿ ಅದ, ಅದನ್ನು ಕೂಡ ನೀವೇನು ಮಾಡಿರಿ, ಎರಡು ಬಾಹುಗಳನ್ನು ಹಾಕೊಡ್ರಿ. ಅವಾಗ ದತ್ತ ಏನು ಬರಿತೀರಿ? S, A B C D ಒಂದು ಸಮಾಂತರ ಚತುರ್ಭುಜ. ಎ ಪಿ ಮತ್ತು ಎ ಬಿ ಕ್ರಮವಾಗಿ ಕೋನ ಎ ಕೋನ ಬಿ ಕೋನಾರ್ಧಕ. ಸಾಧನೀಯ ಕೋನ A P B ninety degree. ಏನು ಸಾಧನೆ ಮಾಡಬೇಕು? ಎ ಬಿ ಸಿ ಡಿ ಸಮಾಂತರ ಚತುರ್ಭುಜದಲ್ಲಿ ಕೋನ ಎ ಪ್ಲಸ್ ಕೋನ ಬಿ ನೂರ ಏಯ್ಟಿ ಡಿಗ್ರಿ. ಅವಾಗ ಎರಡು ಕೋನ ಪಿ ಎ ಬಿ ಪ್ಲಸ್ ಎರಡು ಕೋನ B P A one eighty degree. ಅವಾಗ ಇದು ತೊಂಬತ್ತು ಡಿಗ್ರಿ ಬರ್ತದೆ, ಒಂದಾಗ್ತದೆ. ಸೊ ಟೋಟಲ್ ಏನಾಗ್ತದಪ್ಪ ಅಂದ್ರೆ ಎ ಪಿ ಬಿ ಅನ್ನೋದು ನೈಂಟಿ ಡಿಗ್ರಿ ಅನ್ನೋದನ್ನು ಬರ್ತದೆ ಅನ್ನೋದನ್ನು ನೀವು ಇದರಲ್ಲಿ ತೋರಿಸ್ಬೇಕಾಗಿತ್ತು. ಸೊ ಇಷ್ಟೇ ಇತ್ತು ಈ ನೈನ್ತದಲ್ಲಿರ್ತಕ್ಕಂಥ ಒಂದು ಎಫ್ ಎ ತ್ರೀ ಗಣಿತದ ಪ್ರಶ್ನೆ ಪತ್ರಿಕೆ ಉತ್ತರ. ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.